ಏನು ಪ್ರೈವೇಟ್ ಬ್ಯಾಂಕ್ಗಳು ಆಗಿವೆ ಇವೆಲ್ಲ ಜನರಿಗೆ ತುಂಬಾ ಮೋಸ ಮಾಡ್ತಾ ಇದೆ. ಇವತ್ತು ನೋಡ್ರಿ, ಇದು ಸಿ ಎಸ್ ಬಿ ಬ್ಯಾಂಕ್ ಅಂತೇಳಿ ಇದ್ರೊಳಗ ಇಪ್ಪತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಇಡ್ತೀವಿ. ಇದು ಒಂಬತ್ತು ತಿಂಗಳದಾಗ ಏನಪ್ಪಾ ಅಂತಂದ್ರ ಇವ್ರು ನಾವು ಬಿಡಿಸ್ಲಕ್ಕ ಇವತ್ತ ಏನು ದುಡ್ಡು ತಂದ್ರ ನಾವು ಹರಾಜ್ ಮಾಡಿದೇವು ಅಂತ ಹೇಳ್ತಾರ. ಇವತ್ತಿನ ರೇಟಿನ ಗೋಲ್ಡ್ ರೇಟ್ ಏನಿದೆ ನೈಂಟಿ ಫೈವ್ ಲ್ಯಾಕ್ ರೂಪಾಯಿ, ನೈಂಟಿ ಫೈವ್ ತೌಸಂಡ್ ರೇಟ್ ಅದ. ಸೊ ಹಂಗಾಗಿ ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ನೀವು ಯಾವ ಆಧಾರ ಮ್ಯಾಗ ನಮಗೆ ನೋಟಿಸ್ ಬರ್ಲಾರ್ದೇನೆ ಮತ್ತ ಯಾವ ಆಧಾರ ಮ್ಯಾಗ ನೀವು ಹರಾಜ್ ಮಾಡಿರ ಅಂತ ಹೇಳಕತ್ತೀರಿ? ನಮಗ ಎಷ್ಟು ಜನರಿಗೆ ಅನ್ಯಾಯ ಮಾಡಕತ್ತೀರಿ ನೀವು ಪ್ರೈವೇಟ್ ಬ್ಯಾಂಕ್ದವ್ರೆಲ್ಲ. ಇದು ತುಂಬಾ ಅನ್ಯಾಯ ಆಗ್ತಾ ಇದೆ. ಇದು ಜರ ತನಿಖೆ ಮಾಡ್ಬೇಕು. ಇದು ಆರ್ ಬಿ ಐ ಯಾವ ತರ ಇದ್ರ ರೂಲ್ಸ್ ಅದು ನಮಗ್ ಗೊತ್ತಿಲ್ಲ. ಜನರಿಗೆ ಮಾತ್ರ ತುಂಬಾ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಎಷ್ಟೋ ಜನರು ದುಡ್ಡಿಲ್ ಬಟ್ಟಿಗೆ ಗೋಲ್ಡ್ ಇಟ್ಟಿ ಅದ್ರ ಮ್ಯಾಗ ಸಾಲ ತಗೊಂಡು ಮ್ಯಾಕ ಏನೋ ಒಂದು ಗೋಲ್ಡ್ ರೇಟ್ ಅರ್ಧ ಒಂದ್ ಲಕ್ಷ ರೂಪಾಯಿ ಇದ್ರೆ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ನೀವೇನ್ ಕೊಡ್ತೀರಿ, ಅದು ಅದ್ರ ದಿನ ನೀವು ಏನು ಅದ್ರ ಇದು ಇಲ್ಲನೇ ಹರಾಜ್ ಮಾಡ್ತೀನಿ ಅಂತ ಹೇಳಕತ್ತೀರಿ. ಇದು ತುಂಬಾ ಅನ್ಯಾಯ ಆಗ್ತಾ ಇದೆ. ಇದು ಕೂಡ್ಲೆ ತನಿಖೆ ಮಾಡ್ಬೇಕು.
ಎಷ್ಟು ಲೀಟರ್ ಸರ್ ಟೋಟಲ್?
ಟೋಟಲ್ ಏಳು ತೊಲಿ ಎರಡು ಮಾಸಿ ಗೋಲ್ಡಿಗೆ ಏನು ಒಂದು ಸುಮಾರು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ತೊಗೊಂಡಿದ್ದೀವಿ. ಸೊ ಅದಕ್ಕೆ ಏಟ್ ಒನ್ ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಹೇಳಿದ್ರು.
ಇಂಟ್ರೆಸ್ಟ್
ಅದಕ್ಕೆ ಎಷ್ಟು ಆಗುತ್ತದೆ ಅಂತ ಬಡ್ಡಿನ ಎಲ್ಲ ಲೆಕ್ಕ ಮಾಡಿ ಅದ್ರ ಒನ್ ಟು ಡಬಲ್ ಬಡ್ಡಿ ತಗೊಳ್ಳಿ, ಏನ್ ತೊಂದರೆ ಇಲ್ಲ. ಆದ್ರ ಯಾವ ಆಧಾರ ಮ್ಯಾಗ ಅದಕ್ಕೆ ನೀವು ಹರಾಜ್ ಮಾಡ್ಬೇಕಾದ್ರೆ ಒಂದು ವಸ್ತು ನಮ್ದು ಹರಾಜ್ ಮಾಡ್ಬೇಕಾದ್ರೆ ನಮ್ಗೆ ಮನೆಗೆ ಮೂರು ನೋಟಿಸ್ ಕಳಿಸ್ಬೇಕು ನೀವು. ಆ ಪ್ರಕಾರ ನಾವು ಹರಾಜ್ ಮಾಡತ್ತೀವಿ ಅಂತ ಹೇಳಿ ನಮ್ಮ ಬಲ್ಲಿ ಒಂದು ಇದು ತಗೋಬೇಕು. ನೀವು ನಮ್ಮ ನೋಟಿಸ್ ಮ್ಯಾಗ ನೀವು ಸಿಗ್ನೇಚರ್ ತಗೋಬೇಕು. ಯಾವುದೇ ಮಾಡಲ್ದೇನೆ ನೀವೇನು ಇದು ಹರಾಜ್ ಮಾಡ್ರಿ ಅಂತ ಹೇಳ್ತಿದ್ದು ತುಂಬಾ ಅನ್ಯಾಯ ಆಗ್ಯದ. ಇದು ಒಂದ್ ವೇಳೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾಳೆಗೆ ನಾವು ಏನಪ್ಪಾ ಅಂದ್ರೆ ಈ ಬ್ಯಾಂಕ್ ಎದುರು ಕೂತಿ ಸತ್ಯಾಗ್ರಹ ಮಾಡ್ತೀವಿ.
ಈಗ
ಈ ಬ್ಯಾಂಕ್ ನಾಳೆ ಕೀಲಿ ಹಾಕ್ತೀವಿ ಅಂತ ಹೇಳಿ ನಾವು ಹೇಳ್ತೀವಿ. ಮ್ಯಾನೇಜರ್ ಮಾಡಿದ ಪ್ರಕಾರ ಹೇಳ್ ಅವ್ರು ಏನ್ ಹೇಳ್ತಾರ, ನಾವು ಆ ಪ್ರಕಾರ ರೂಲ್ಸ್ ಪ್ರಕಾರ ನಾವು ಮಾಡಿದೀವಿ ಅಂತೇಳಿ ರೂಲ್ಸ್ ಹೇಳ್ರಿ. ರೂಲ್ಸ್ ಯಾವ ರೀತಿ ರೂಲ್ಸ್ ಮಾಡ್ರಿ, ನಮಗ ಒಂದು ನೋಟಿಸ್ ಕಳ್ಸಿದ್ರಿ ಅಂತ ಅದು ನಮಗ್ ಕೊಡ್ರಿ. ನಮ್ಮ ಮನೆ ಹತ್ರ ನೋಟಿಸ್ ಬಂದಿರ್ಬೇಕು. ಅದ್ರ ನಂತರ ನನಗ ನೀವು ನನ್ನ ವಸ್ತು ಹರಾಜ್ ಮಾಡತ್ತೀನಿ ಅಂತ ಹೇಳಿ ನೀವು ನನ್ನ ಹತ್ರ ಬಂದು ನನ್ನ ಮನೆ ಹತ್ರ ಬಂದು ನೀವು ಒಂದು ಸೈನ್ ತಗೋಬೇಕು. ಒಂದ್ ವೇಳೆ ನಿಮ್ದು ಏನಾದ್ರೂ ಜಾಸ್ತಿ ಕೂಡ ಇತ್ತಂದ್ರೆ ನೀವು ನಮಗೆ ನೋಟಿಸ್ ಕೊಡ್ರಿ. ನೀವು ಯಾವುದೂ ಕೊಟ್ಟಿಲ್ಲ, ಎಷ್ಟಕ್ಕೆ ಮಾಡಿರಂತ ನಮಗ್ ಗೊತ್ತಿಲ್ಲ. ಇವಾಗ ಕೊಡು ಅಂತಂತಂದ್ರೆ ಎಲ್ಲ ನಾವು ಹರಾಜ್ ಮಾಡಿದೆ, ಯಾವುದೇ ರೀತಿ ಸಿಗಲ್ಲ ಅಂತ ಹೇಳಕತ್ತಾರ.
ಈ ಮು-
ನಾವು ಇದು ನಮಗೊಬ್ಬರಿಗೆ ಅಂತಲ್ಲ, ಸುಮಾರು ಜನರಿಗೆ ಅನ್ಯಾಯ ಆಗ್ಯದ. ಆ ಡೇಟಿಂಗ್ ಯಾರ್ಯಾರಿಗೆ ಅನ್ಯಾಯ ಆಗ್ಯದ ಅವ್ರದ್ದು ಎಲ್ಲರದು ಏನದ ಕೂಡ್ಲೆ ಇವ್ರು ಪರಿಹಾರ ಮಾಡ್ಲಿಲ್ಲ ಅಂತಂದ್ರೆ ನಾಳೆ ಇವ್ರಿಗೆ ಎರಡು ದಿವ್ಸ ಟೈಮ್ ಕೊಡ್ತೀವಿ. ಮಂಡೇ ದಿವಸ ಈ ಬ್ಯಾಂಕ್ ಕೀಲಿ ಹಾಕ್ತೀವಿ ಅಂತ ಹೇಳಿ ನಾವು ಹೇಳ್ತೀವಿ.
ಇಲ್ಲ, ಅವ್ರದೊಂದು ರೂಲ್ಸ್ ಇರುತ್ತೆ, ಇಷ್ಟು ತಿಂಗಳಾದ್ಬೇಕು ನಾವು ಹರಾಜು ಮಾಡ್ತೀವಿ ಅಂತ ರೂಲ್ ಇರುತ್ತೆ, ಅದು ನಿಮ್ಗೆ ಗುರ್ತಿಲ್ಲ.
ಮಾಡ್ರಿ, ಅದು ಇಷ್ಟು ತಿಂಗಳಂತಲ್ಲ, ನಮ್ಮದು ಗೋಲ್ಡ್ ಜಾಸ್ತಿ ಅದಕ್ಕಿಂತ ಜಾಸ್ತಿ ಆದ್ರ ಅವ್ರಿಗೆ ರೈಟ್ಸ್ ಏನದ, ಅವ್ರದ್ದು ದುಡ್ಡು ಎಷ್ಟು ಬಂದಿರ್ತದ ಅದು ತಗೊಂಡು ಮಿಕ್ಕಿದ ಅಮೌಂಟ್ ನಾವ್ ಏನಾದ್ರು ಹೆಚ್ಚು ಕೊಡ್ಬೇಕಾಗಿತ್ತು ನಮ್ಮ ಮನೆಗೆ ನೋಟಿಸ್ ಕಳಿಸ್ಲಿ. ಒಂದ್ ವೇಳೆ ನಮ್ದು ಏನಾದ್ರು ದುಡ್ಡು ಬರ್ಬೇಕಾಗಿತ್ತು ನಮಗ್ ನಮಗ್ ಕೇಳ್ಬಿಟ್ಟು ಮ- ಮಾರ್ಲಿ ಅವರು.